ಇವತ್ತು ನಾವು ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವ, ದೇವರ ವಾಕ್ಯದ ಕಡೆಗೆ ಗಮನ ಕೊಡುವ, ನಾವೆಲ್ಲರೂ ನಮ್ಮ ಶಿರಗಳನ್ನು ಬಾಳ್ಗಿಸಿ ನಮ್ಮನ್ನು ನಾವು ಆತನಿಗೆ ಸಮರ್ಪಿಸುವ ಹಾಗೆ ಕರ್ತ ಸಿದ್ಧವಾಗಿದ್ದೇನೆ ಅಂತಕ್ಕಂಥ ಗೀತೆಯ ಮುಖಾಂತರವಾಗಿ ನಾವು ದೇವರ ವಾಕ್ಯವನ್ನು ಆಲಿಸುವ ಭಕ್ತಿಪೂರ್ವಕವಾಗಿ. ಕರ್ತ ಸಿದ್ಧವಾಗಿದ್ದೇನೆ, ನನ್ನ ಕೂಡ ಮಾತಾಡು, ನಿನ್ನ ಧ್ವನಿ ಕೇಳದೇನೆ, ಇರಲಿಷ್ಟವೆಲ್ಲವೂ ನಾನು ಕೇಳುತ್ತಾ ಇರೆ, ನನಗೇನು ಹೇಳುವೆ. ನಮ್ಮ ತಂದೆಯೇ, ನಮ್ಮ ರಕ್ಷಕನೇ, ನಮ್ಮನ್ನು ನಾವು ನಿನಗೆ ಸಮರ್ಪಿಸುವಾಗ ನಮ್ಮ ಮನಸ್ಸು, ನಮ್ಮ ಯೋಚನೆ ಎಲ್ಲವೂ ಏಕಾಗ್ರತೆಯಲ್ಲಿ ಮುನ್ನಡೆಯುವ ಹಾಗೆ ನಮ್ಮನ್ನು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇವೆ ತಂದೆಯೇ, ಆಮೇನ್. ಇವತ್ತು ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ವಿಷಯ ಏನಂತಂದರೆ, ತಿಳಿದು ತಿಳಿದು ತಪ್ಪು ಮಾಡುವಂಥವರು ನಾವಾಗಿದ್ದೇವೆ. ತಿಳಿದು ತಿಳಿದು ತಪ್ಪು ಮಾಡುವವರು ನಾವಾಗಿದ್ದೇವೆ. ಅದಕ್ಕಾಗಿ ತಿಳಿದು ತಿಳಿದು ತಪ್ಪು ಮಾಡಿದರೆ ಆಗ್ತಕ್ಕಂಥ ಅನಾಹುತಗಳ ಬಗ್ಗೆ ನಾವು ಯೋಚನೆ ಮಾಡಲಿಲ್ಲ, ಹೌದಾ? ತಿಳಿದು ತಿಳಿದು ತಪ್ಪು ಮಾಡಿದರೆ ಏನಾಗ್ತದೆ ಅಂತೇಳಿ ನಾವು ಯೋಚನೆ ಮಾಡಲಿಲ್ಲ. ಅದಕ್ಕಾಗಿ ಈ ಪೌಲನು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳ್ತಾನೆ, ಹತ್ತನೇ ಅಧ್ಯಾಯದ ಇಪ್ಪತ್ತಾರನೇ ವಚನದಲ್ಲಿ ಆತನು ನಮ್ಮನ್ನು ಎಚ್ಚರಿಸ್ತಾನೇನಂತಂದರೆ, ಇಬ್ರಿಯ ಹತ್ತು ಇಪ್ಪತ್ತಾರರಲ್ಲಿ,
ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞವೂ ಇರುವುದಿಲ್ಲ.
ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞವೂ ಇಲ್ಲ. ಪಾಪ ಪರಿಹಾರಕ್ಕಾಗಿ ದೇವರು ಹೇಳ್ತಾನೆ, ಒಂದು ಕಡೆ ಹೇಳ್ತಾನೆ ಏನಂತಂದರೆ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಅದನ್ನು ಹಿಮದಂತೆ ಬೆಳ್ಳಗೆ ಮಾಡುತ್ತೇನೆ ಅಂತ ಹೇಳ್ತಾನೆ. ಆದರೆ ಇಲ್ಲಿ ನೋಡಿದರೆ ಆತನು ಹೇಳ್ತಾನೆ ಅಂದರೆ, ತಿಳಿದು ತಪ್ಪು ಮಾಡುವವರಿಗಾಗಿ, ತಿಳಿದು ತಿಳಿದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞ ಇಲ್ಲ ಅಂತಂದರೆ, ನಾವು ಮೊದಲು ಮಾಡಿರ್ತಕ್ಕಂಥ ತಪ್ಪಿಗೆ, ಈಗಾಗಲೇ ನಾವು ಮಾಡಿರ್ತಕ್ಕಂಥ ತಪ್ಪಿಗೆ ಆ ದೇವರು ನರಾವತಾರವನ್ನು ಎತ್ತಿ ಈ ಭೂಲೋಕದಲ್ಲಿ ಹುಟ್ಟಿ ತನ್ನನ್ನು ತಾನೇ ಯಜ್ಞವಾಗಿ ಸಮರ್ಪಿಸಿಕೊಂಡ. ಇದು ಒಂದನೇ ಯಜ್ಞ ಆಯಿತು.
ಈಗ ಆಗಿಬಿಟ್ಟಿದೆ ಯಜ್ಞ, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಆದರೆ ಮುಂದಿನ ಯಜ್ಞ ಯಾವುದಿಲ್ಲ ಅಂತ ಹೇಳ್ತು. ಮುಂದಿನ ಯಜ್ಞ ಯಾವುದಿಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ಕೆಲವು ಒಂದಿತ್ತು. ಏನಂತಂದರೆ ಅರಣ್ಯಖಂಡದಲ್ಲಿ ಬರೆದಿದೆ ನೋಡ್ರಿ, ಹದಿನೈದು ಇಪ್ಪತ್ತೇಳು,
ಯಾವನಾದರೂ ಒಬ್ಬನು ಮಾತ್ರ ತಪ್ಪು ಮಾಡಿದರೆ ಅವನ ದೋಷ ಪರಿಹಾರ ಯಜ್ಞಕ್ಕಾಗಿ
ಯಾವನಾದರೂ ಒಬ್ಬನು ಮಾತ್ರ ತಿಳಿಯದೆ ತಪ್ಪು ಮಾಡಿದರೆ ಅವನ ದೋಷ ಪರಿಹಾರಕ್ಕಾಗಿ ಪರಿಹಾರಕ್ಕ ಯಜ್ಞಕ್ಕಾಗಿ ಒಂದು ವರ್ಷದ ಆಡನ್ನು ಸಮರ್ಪಿಸಬೇಕು.
ಯಜ್ಞಕ್ಕಾಗಿ ಒಂದು ವರ್ಷದ ಆಡನ್ನು ಸಮರ್ಪಿಸಬೇಕು.
ಸಾಕು. ಅವಾಗಿನ ಕಾಲದಲ್ಲಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬರುವುದಕ್ಕಿಂತ ಮುಂಚಿತವಾಗಿ ಇಡೀ ಲೋಕನೇ ಪಾಪದಲ್ಲಿ ತುಂಬ ಹೋಗಿಬಿಟ್ಟಿತ್ತು. ಒಂದೊಂದು ಸಲ ಏನಾಗಿಬಿಟ್ಟಿತ್ತು ಅಂತಂದರೆ, ನೋಹನ ಕಾಲದಲ್ಲಿ ಜಲಪ್ರಳಯವೇ ಆಗೋಯ್ತು. ಯಾಕಂತಂದರೆ ಅಲ್ಲಿ ಪಾಪ ತಿಳಿದು ತಿಳಿದು ತಪ್ಪು ಮಾಡ್ತಕ್ಕಂಥವ್ರು ಈ ಲೋಕದಲ್ಲಿ ಪಾಪ ತುಂಬಿ ಹೋದ ಕಾರಣ ಈ ಲೋಕದ ಜನರೇ ಬೇಡ ಅಂತೇಳಿ ಆತನ ಏನು ಮಾಡಿದನು, ಪ್ರಳಯದ ಮುಖಾಂತರವಾಗಿ ಮಟಾಶ್ ಮಾಡಿಬಿಟ್ಟ. ಅದಾದ ನಂತರ ಮತ್ತೆ ಸೊದಮ್ ಗೊಮೋರ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಆ ಘಟನೆ ತಮಗೆ ನೆನಪಿಗೆ ಬರ್ಬೋದು, ಹೌದಲ್ಲ? ಅಲ್ಲಿ ಹೆಂಗಿದೆ ನೋಡ್ರಿ, ಎಷ್ಟು ಕಠಿಣವಾಗಿರ್ತಕ್ಕಂಥ ಬೆಂಕಿ ಮಳೆಯ ರೂಪದಲ್ಲಿ ಆ ಊರನ್ನು, ಆ ದೇಶವನ್ನು ನಾಶನ ಮಾಡಿರ್ತಕ್ಕಂಥದ್ದು. ಯಾಕಂತಂದರೆ ಈ ಲೋಕದಲ್ಲಿ ಪಾಪ ಅತಿಯಾದಾಗ ದೇವರು ದೇವರಾದರೂ ಏನು ಮಾಡ್ತಾನೆ? ಹಿಂದಿನ ಕಾಲದಲ್ಲಿ ಏನು ಹೇಳ್ತದೆ, ಅದು ಸ್ಪಷ್ಟವಾಗಿ ಹೇಳ್ತದೆ ಅಂತಂದರೆ, ಒಂದು ವರ್ಷದ ಆಡನ್ನು, ಹಾಂ ಏನದು, ಅವನ ದೋಷ ಪರಿಹಾರಕ್ಕಾಗಿ ಒಂದು ವರ್ಷದ ಆಡನ್ನು ಸಮರ್ಪಿಸಬೇಕಾಗಿತ್ತು. ಆಯಿತು, ಅದನ್ನು ಓದಿ ಬಲಿ ಕೊಟ್ಟಿವೆ, ಮುಗಿದೋಯ್ತು. ಅದು ಇನ್ನೂ ಪದ್ಧತಿ ಏನಿದೆ ಅಂತಂದರೆ, ಯೇಸು ಕ್ರಿಸ್ತನನ್ನು ಅರಿಯದ ಜನರು ಇನ್ನೂ ಮಾಡ್ತಕ್ಕಂಥ ಆ ಪದ್ಧತಿ ಇದೆ. ಅದನ್ನು ಈಗೇನು ಮಾಡ್ಕೊಂಡಿದ್ದಾರೆ ಅಂತಂದರೆ, ಇಲ್ಲ ನಂದು ಹರಿಕೆ ಇತ್ತು ಅಂತಾರೆ. ತಾವು ಮಾಡಿರ್ತಕ್ಕಂಥ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಮಾಡ್ತಕ್ಕಂಥ ಆ ಒಂದು ಯಜ್ಞನ ಇವತ್ತೇನು ಮಾಡ್ತಾರೆ ಅಂದರೆ, ಏನೋ ಬೇಡ್ಕೊಂಡಿದ್ನಿ ಅಂತ ಹೇಳ್ತಾರೆ. ಹೌದಲ್ಲ? ಹೆಂಗೆ ಬದಲಾವಣೆ ಆಗಿದೆ ನೋಡು, ಇನ್ನೂ ಬದಲಾವಣೆ ಆಗಬೇಕಾಗಿದೆ. ಆದರೆ ಇಲ್ಲಿ ಆ ಹಾಡನ್ನು ಸಮರ್ಪಿಸ್ತಕ್ಕಂಥದ್ದು ಇಲ್ಲ, ಈಗಿಲ್ಲ. ಮುಂದುವರಿದ ಭಾಗ ಇಪ್ಪತ್ತೆಂಟನೇ ವಚನದಲ್ಲಿ ನೋಡೋಣ.
ತಿಳಿಯದೆ ತಪ್ಪು ಮಾಡಿದವನಿಗೋಸ್ಕರ ಯಾಜಕನು ಯೆಹೋವನ ಸನ್ನಿಧಿಯಲ್ಲಿ ದೋಷ ಪರಿಹಾರವನ್ನು ಮಾಡಿದಾಗ ಅವನಿಗೆ ಕ್ಷಮಾಪಣೆಯಾಗುವುದು.
ತಿಳಿಯದೆ ತಪ್ಪು ಮಾಡಿದವನಿಗೋಸ್ಕರ ಯಾಜಕನು ಯೆಹೋವನ ಸನ್ನಿಧಿಯಲ್ಲಿ ದೋಷ ಪರಿಹಾರವನ್ನು ಮಾಡಿದಾಗ ಅವನಿಗೆ ಕ್ಷಮಾಪಣೆಯಾಗುವುದು. ಈ ವಿಷಯದಲ್ಲಿ ಇಸ್ರಾಯೇಲರಲ್ಲಿ ಎಲ್ಲರಲ್ಲಿರುವ ಸ್ವದೇಶದವರಿಗೂ ಅನ್ಯ ದೇಶದವರಿಗೂ ಒಂದೇ ವಿಧಿ ಇರ್ತದೆ.
ಇಸ್ರಾಯೇಲರು ಸ್ವದೇಶದವರಿಗೂ ಅನ್ಯ ದೇಶದವರಿಗೂ ಒಂದೇ ವಿಧಿ ಇರಬೇಕು.
ಆಗಿನ ಕಾಲದಲ್ಲಿ ಯೆಹೋವನು ದೇವರು ಈ ಲೋಕದಲ್ಲಿ ಬರುವುದಕ್ಕಿಂತ ಮುಂಚಿತವಾಗಿ ನಡೆದಿರ್ತಕ್ಕಂಥ ಆ ಒಂದು ಘಟನೆ ಇತ್ತು. ಆದರೆ ಈಗ ಯೇಸು ಕ್ರಿಸ್ತನು ಇಲ್ಲಿ ಬಂದು ಒಂದು ಸಾರಿ ತನ್ನನ್ನು ತಾನು ಯಜ್ಞವಾಗಿ ಸಮರ್ಪಿಸಿಕೊಂಡಾಗ ಏನಾಗಿಬಿಟ್ಟಿದೆ ಅಂತಂದರೆ, ಇನ್ನೊಂದು ಯಜ್ಞನೇ ಇಲ್ಲ. ಮತ್ತೆ ಸಾಯ ಅಂದರೆ ದೇವ್ರ ಸಾಯಂಗಿಲ್ಲ. ಏನು ಮಾಡ್ತಾನೆ? ನಮ್ಮನ್ನು ಸಾಯಿಸ್ತಾನೆ. ಎಲ್ಲಿ ಸಾಯಿಸ್ತಾನೆ? ನರಕದಲ್ಲಿ ನಮ್ಮನ್ನು ಸಾಯಿಸ್ತಾನೆ. ಹೌದಾ? ಅದೆಲ್ಲ ಗೊತ್ತಿದೆನಾ? ನರಕದ ಪರಿಕಲ್ಪನೆ ಇದೆನಾ? ನೋಡ್ರಿ, ಸ್ವರ್ಗ ಮತ್ತು ನರಕ ಇರ್ತಕ್ಕಂಥದ್ದು ಸತ್ಯವೇದದಲ್ಲಿ ವಿವರಣೆ ಕೊಟ್ಟಿದೆ. ಅಲ್ಲಿ ನಿನಗೆ ಮತ್ತೆ ಸಾವಿಲ್ಲ, ಅಲ್ಲಿ ನಿನಗೆ ಯಾವುದೇ ಹಸಿವೆ ಇಲ್ಲ, ನೀರಡಿಕೆ ಇಲ್ಲ, ಅಲ್ಲಿ ನಿನಗೆ ಕಷ್ಟ ಅಂತಕ್ಕಂಥದ್ದೇ ಇಲ್ಲ. ಎಲ್ಲಿ? ಸ್ವರ್ಗದಲ್ಲಿ. ಆದರೆ ನರಕದಲ್ಲಿ ನಿತ್ಯ ಬೆಂಕಿಯಲ್ಲಿ ಸುಟ್ಟುಕೊಂಡು ಸಾಯ್ತಕ್ಕಂಥದ್ದು, ಹಾವು ಚೇಳುಗಳೊಂದಿಗೆ ನಮ್ಮ ಜೀವನ ಸವಿಸ್ತಕ್ಕಂಥದ್ದು. ಆಯ್ತಪ್ಪ ಒಂದ್ಸಲ ಕಚ್ಚಿ ಹೋಗಿದೆ ಬಿಟ್ಟು ಬಿಡು ಅಂತಂದ್ರೆ ಇಲ್ಲ, ಅದು ಮತ್ತೆ ಹಂಗೆ ಕಚ್ತಾನೆ ಇರ್ತದೆ. ಸುಟ್ಟದ ಆಯ್ತು ಬಿಡು, ಆ ಕಡೆಗೆ ತೆಕ್ಕೊಂಬಿಡ್ತೀನಿ ಕೈ ಅಂದರೆ ಇಲ್ಲ, ಕೇಳೋದಿಲ್ಲ, ನೀನು ಬೆನ್ನತ್ತಿ ಸುಡ್ತಾ ಇರ್ತದೆ. ಆಯಿತು ಸತ್ತೋಗೋಣ ಅಂತಂದರೆ ಇಲ್ಲ, ನೀನು ಸಾಯ್ಲಿಕ್ಕಿಲ್ಲ, ನೀನು ಅಲ್ಲೇ ನರಳಬೇಕಾಗಿರ್ತದೆ. ಆ ಕಷ್ಟ ನಮಗೆ ಬೇಕಾ? ಆ ಕಷ್ಟ ನಮಗೆ ಬೇಡ. ಅದರಿಂದ ಪಾರಾಗ್ಲಿಕ್ಕೆ ಒಂದು ದಾರಿ ತೋರಿಸಿದಾನಲ್ಲ, ನಾನೇ ಸತ್ಯವೂ ಮಾರ್ಗವೂ ಜೀವವೂ ಆಗಿದ್ದೇನೆ. ಎಷ್ಟು ಅದ್ಭುತವಾಗಿ ಹೇಳ್ತಾನೆ, ನಾನು ಸತ್ಯವಾಗಿದ್ದೇನೆ, ನನ್ನ ಮಾತು ಕೇಳ್ರಿ, ನಾನು ಮಾರ್ಗವಾಗಿದ್ದೇನೆ, ನಾನು ನಡೆದಿರ್ತಕ್ಕಂಥ ದಾರಿಯಲ್ಲಿ ನಡ್ರಿ, ನೀವು ಸಹಿತ ಜೀವಂತವಾಗಿರಬೇಕಾಗಿದೆ. ಅದನ್ನು ಅದರ ಬಗ್ಗೆ ಆತನು ಯೋಚನೆ ಮಾಡಿ ಹೇಳ್ತಾನೆ. ಅದಕ್ಕಾಗಿ ನಾವು ಇಲ್ಲಿ ಹೇಳಿ ಹೊರಟಿರ್ತಕ್ಕಂಥದ್ದು ಏನಂತಂದರೆ, ತಿಳಿದು ತಿಳಿದು ತಪ್ಪು ಮಾಡಿದರೆ ನಿಮಗೆ ಕ್ಷಮಾಪಣೆ ಇಲ್ಲ ಅಂತೇಳಿ ಹೇಳ್ತೇನೆ. ಸತ್ಯವೇದದಲ್ಲಿ ಒಂದು ವಾಕ್ಯ ಹೇಳ್ತದೆ ಏನಂತಂದರೆ, ಎಲ್ಲದಕ್ಕೆ ಪರಿಹಾರ ಉಂಟು, ಎಲ್ಲದಕ್ಕೆ ಪರಿಹಾರ ಉಂಟು. ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಕ್ಕೆ ಪರಿಹಾರ ಉಂಟು. ಆದರೆ ಪರಿಹಾರವಿಲ್ಲದ ಒಂದು ಪಾಪ ಇದೆ, ಗೊತ್ತಿದೇನೆ? ಗೊತ್ತದ? ಒಂದು ಅರ್ಧ ಗಂಟೆ ಮಾತಾಡಿದೆ ನಾನು ಅದ್ರ ಬಗ್ಗೆ. ಕ್ಷಮಿಸಲಾರದಂಥ ಪಾಪ, ಹಾಂ, ದೇವರನ್ನು ದೂಷಣೆ ಮಾಡ್ತಕ್ಕಂಥದ್ದು, ದೇವರಿಗೆ ಬೈತಕ್ಕಂಥದ್ದು, ವಿನಾಕಾರಣ ಆತನ ಹೆಸರನ್ನು ಅಯೋಗ್ಯ ಕಾರ್ಯದಲ್ಲಿ ಎತ್ತತಕ್ಕಂಥದ್ದು, ಅದಕ್ಕೆ ಪರಿಹಾರ ಇಲ್ಲಂತೆ, ಅದಕ್ಕೆ ಕ್ಷಮಾಪಣೆ ಇಲ್ಲಂತೆ. ಅದೇ ಪ್ರಕಾರ ಇವತ್ತಿನ ದಿವಸದಲ್ಲಿ ಕೂಡ ಇಲ್ಲಿ ಹೇಳ್ತದೆ ಏನಂತಂದರೆ, ತಿಳಿದು ತಿಳಿದು ಯಾರು ಪಾಪ ಮಾಡ್ತಾರೆ ಅಂತಂದರೆ ಅವನಿಗೆ ಕ್ಷಮಾಪಣೆ ಇಲ್ಲ. ಇಲ್ಲಿ ಎಷ್ಟು ಅದ್ಭುತವಾಗಿ ಹೇಳ್ತದೆ ಆತನು ಇದರಲ್ಲಿ ಇಬ್ರಿಯ ಪುಸ್ತಕದಲ್ಲಿ ಹೇಳ್ತದೆ, ಪತ್ರಿಕೆಯಲ್ಲಿ, ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ, ಸತ್ಯದ ಪರಿಜ್ಞಾನ ನಾವು ಹೊಂದಿದ್ದೀವ? ಯೇಸು ಕ್ರಿಸ್ತನನ್ನು ನಾವು ನಂಬಿದ್ದೇವ? ಆತನ ರಕ್ಷಣೆ ಮಾರ್ಗವನ್ನು ಮಾರ್ಗವನ್ನು ನಾವು ತಿಳಿದುಕೊಂಡಿದ್ದೇವೆ. ಅಂದೇ ನಾವು ದೀಕ್ಷಾ ಸ್ನಾನ ಹೊಂದಿದ್ದೇವೆ, ಅಂದೇ ನಾವು ಪೂರ್ಣಾಂಗವಾಗಿದ್ದೇವೆ, ಅಂದೇ ನಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸಿದ್ದೇವೆ. ಇದು ಏನು ಪರಿಜ್ಞಾನ, ನೀವು ತಿಳಿದುಕೊಳ್ಬೇಕಾಗಿರ್ತದ್ದು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು. ಇದು ಸತ್ಯದೇವರಂತೇಳಿ ನಾವು ನಂಬಿಬಿಟ್ಟಿದ್ದೇವೆ. ನಮಗೆ ಇನ್ನೊಂದು ಧರ್ಮದ ಬಗ್ಗೆ ನಮಗೇನೂ ಗೊತ್ತಿಲ್ಲ, ಆದರೆ ತಪ್ಪು ಮಾಡ್ತಕ್ಕಂಥದ್ದು ಬಿಟ್ಟಿದ್ದೀವ? ಅದು ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆ. ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದೇ ಪಾಪ ಮಾಡಿದರೆ, ಎಲ್ಲರಿಗೂ ಗೊತ್ತದಲ್ರಿ, ಬೇಕಂತೇಳಿ ಪಾಪ ಮಾಡ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ಪ್ರತಿಯೊಬ್ಬೊಬ್ಬರಿಗೆ ಗೊತ್ತಿದೆ. ಅನಿವಾರ್ಯ ಮಾಡಲೇಬೇಕಾಗಿದೆ. ಎಂಥ ಪರಿಸ್ಥಿತಿ ಇಲ್ಲ, ಅನಿವಾರ್ಯ ಬಿಟ್ಟರೆ ನಡೆಯೋದಿಲ್ಲ ರೀ, ಹೆಂಗೆ ಮಾಡಬೇಕು ಅಂಥ ಪರಿಸ್ಥಿತಿ. ಅದು ತಪ್ಪು ಮಾಡಿದರೆ ಹೊಲದಲ್ಲಿ ರಾಶಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಾಧಿಗಳಿಗೆ ಪೂಜೆ ಮಾಡ್ತಕ್ಕಂಥದ್ದು ಇದೇನಾ ನಿಮಗೆ? ಇಲ್ಲ.
ಮಾಡ್ತೀವಿ ನಾವು? ಮಾಡಲಿಕ್ಕಿಲ್ಲ. ಮಾಡಿಲ್ಲ ಅಂದರೆ ಭಾಳ ಖುಷಿ ಪಡ್ತಕ್ಕಂಥದ್ದು. ಮಾಡ್ತಕ್ಕಂಥದ್ದನ್ನು ಬಹಳ ಕಡೆಗೆ ನಾವು ನೋಡಿದ್ದೇವೆ, ಹೌದಲ್ಲ? ಯಾಕಂತಂದರೆ ದೇವರನ್ನು ಬಿಟ್ಟು ಈ ಲೋಕದ ಜನರನ್ನು ನಾವು ಪೂರ್ ಅದ್ರ ಸಲುವಾಗಿ ಮನುಷ್ಯರನ್ನು, ರಾಜರನ್ನು ನೀವು ಮೆಚ್ಚಿಕೊಳ್ಬೇಡ್ರಿ. ಯಾರನ್ನು ಮೆಚ್ಚಿಕೊಳ್ಬೇಕಾಗಿದೆ? ದೇವರನ್ನು. ಯಾಕಂದರೆ ಈ ಲೋಕದ ಮನುಷ್ಯನ ಮೇಲೆ ನಾವು ಭರವಸೆ ಬಿಟ್ಟರೆ ಕೆಲವು ದಿವಸ ಆದಮೇಲೆ ಸತ್ತೋಗ್ಬಿಡ್ತಾನೆ, ನಮ್ಮ ಗತಿ ಏನು? ಅದ್ರ ಬಗ್ಗೆ ಆತನು ಯೋಚನೆ ಮಾಡ್ತಿದ್ದಾನೆ. ಅದಕ್ಕಾಗಿ ಪ್ರಿಯರೇ, ಈ ಲೋಕದ ಜನರನ್ನು ನೀವು ನಂಬದೆ ಮುಂದಿನ ಆತನು ನಮ್ಮ ಮೇಲೆ ನಿರಂತರವಾಗಿರ್ತಕ್ಕಂಥ ಆ ದೇವರನ್ನು ನಂಬಿದರೆ ನಮಗೆ ಯಾವಾಗಲೂ ಯಶಸ್ಸು ಇರ್ತದೆ ಅಂತೇಳಿ. ಅದಕ್ಕಾಗಿ ನೀವು ತಿಳಿದು ತಿಳಿದು ಪುನಃ ಪುನಃ ತಪ್ಪು ಮಾಡ್ತಕ್ಕಂಥವ್ರು ಯೌವನಸ್ಥ ಮಕ್ಕಳು, ಪುರುಷರು ಏನು ಮಾಡ್ತೀವಿ ಅಂತಂದರೆ, ನಮಗೆ ಗೊತ್ತಿದೆ ಸೇದಿದರೆ ಕ್ಯಾನ್ಸರ್ ಆಗ್ತದೆ ಅಂತೇಳಿ ಗೊತ್ತಿದೆ, ಗೊತ್ತಿದೆನಾ? ಅದ್ರ ಶಿಕ್ಷೆ ಸಿಗ್ತದಲ್ಲ, ಸಿಗ್ತದಲ್ಲ. ಕುಡಿದ್ರೆ ನಮ್ಮ ಲಿವರ್ ಖರಾಬ್ ಆಗ್ತದೆ ಅಂತೇಳಿ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಮಾಡ್ಲಾರ್ದು ಬಿಟ್ಟಿವೆ ನಾವು. ಅದನ್ನೇ ನಾನು ಹೇಳಕ್ಕೆ ಹೋಗ್ತಕ್ಕಂಥದ್ದು. ಲಿವರ್ ಖರಾಬ್ ಆಗ್ತದೆ, ದೇಹ ಕ್ಯಾನ್ಸರ್ಗೆ ತುತ್ತಾಗ್ತದೆ, ಟಿ ಬಿ ಬಂದು ಅಮರಿಸ್ತದೆ, ಇಷ್ಟೆಲ್ಲ ಮಾಡ್ತದಂತಂದರೆ ಎಷ್ಟು ಅದ್ಭುತವಾಗಿ ದೇವರು ಹೇಳ್ತಾನೆ ಅಂತಂದರೆ, ನೀವು ಬೇಕಂತಲೇ ನೀವು ಪಾಪ ಮಾಡಿದರೆ ಪ್ರತಿಯೊಬ್ಬೊಬ್ರಿಗೆ ಗೊತ್ತಿದೆ. ಸತ್ಯದ ಪರಿಜ್ಞಾನ ನಾನು ನಿಮ್ಗೆ ಹೇಳಿದ್ದೇನೆ, ಸೇದಬೇಡ್ರಪ್ಪ ಅಂತೇಳಿ ಪ್ರತಿಯೊಂದು ಪಾಸ್ಟರ್ ಹೇಳ್ತಾರೆ, ಪ್ರತಿಯೊಂದೊಂದು ಆಲಯ ಹೇಳ್ತದೆ, ಕುಡಿಬೇಡ್ರಪ್ಪ ಅಂತೇಳಿ ಪ್ರತಿಯೊಬ್ಬೊಬ್ಬರು ಹೇಳ್ತಾರೆ, ನಿಮಗೂ ಗೊತ್ತಿದೆ, ಹೌದಾ? ಆದರೂ ಕೂಡ ನಾವು ಮಾಡ್ತೀವಿ ಅಂತಂದ್ರೆ ಬಿಡ್ತದೆ. ಕ್ಯಾನ್ಸರ್ದು ಅನುಭವ ನಿಮಗಿದೆನಾ? ಕ್ಯಾನ್ಸರ್ ದಣು ಗೊತ್ತಿದೆನಾ? ಇಲ್ಲಿ ಕಡೆ ಸಾಯ್ಲಕ್ಕೂ ಬಿಡಂಗಿಲ್ಲ, ಈ ಕಡೆ ಇರ್ಲಕ್ಕೂ ಬಿಡಂಗಿಲ್ಲ. ಅದರ ಆ ಘೋರ ಶಿಕ್ಷೆ ಅದೇ ರೀತಿಯಲ್ಲಿ ನರಕದಲ್ಲಿ ಇರ್ತಕ್ಕಂಥ ಆ ಶಿಕ್ಷೆಯಾಗಿದೆ. ಆ ನಂತರ ಮುಂದೆ ದಾನಿಯೇಲನ ಗ್ರಂಥದಲ್ಲಿ ನೋಡೋಣ, ಐದನೇ ಅಧ್ಯಾಯದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಚನ. ಅವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ಆಗ್ತಕ್ಕಂಥ ಬೇಲ್ಶಚ್ಚರನೇ, ಅವನ ಮಗನಾದ ನೀನು ಇದನ್ನೆಲ್ಲ ತಿಳಿದುಕೊಂಡರೂ ನಿನ್ನ ಮನಸ್ಸನ್ನು ತಗ್ಗಿಸಿಕೊಳ್ಳಲಿಲ್ಲ, ಪರಲೋಕದೊಡೆಯನಿಗೆ ವಿರುದ್ಧವಾಗಿ ನಿನ್ನನ್ನು ಹೆಚ್ಚಿಸಿಕೊಂಡು ಆತನ ಆಲಯದ ಪಾತ್ರೆಗಳನ್ನು ಸನ್ನಿಧಿಗೆ ತಂದ್ರಲ್ಲ, ನೀನು ನಿನ್ನ ರಾಜ್ಯದ ಮುಖಂಡರ ಮುಖಂಡರ ಮತ್ತು ಪತ್ನಿ ಉಪಪತ್ನಿಯರ ಸಂಗಡ ಅವುಗಳಲ್ಲಿ ದ್ರಾಕ್ಷಾರಸವನ್ನು ಕುಡಿದು ಬುದ್ಧಿ, ಕಣ್ಣು, ಕಿವಿ ಇಲ್ಲದ ಬೆಳ್ಳಿ, ಬಂಗಾರ, ತಾಮ್ರ, ಕಬ್ಬಿಣ, ಮರ, ಕಲ್ಲುಗಳ ದೇವರುಗಳನ್ನು ಸ್ತುತಿಸಿದ್ದಿ.
ಬೇಲ್ಶಚ್ಚರನೇ, ಅವನ ಮಗನ ಇದನ್ನೆಲ್ಲ ನಿನ್ನ ಪರಲೋಕದ ನಿನ್ನನ್ನು ನೀನು ಪ್ರತಿ ಪತ್ನಿಯ ಕಣ್ ಅವುಗಳಲ್ಲಿ ದ್ರಾಕ್ಷಾರಸವನ್ನು ಕುಡಿದು ಬುದ್ಧಿ, ಕಣ್ಣು, ಕಿವಿ ಇಲ್ಲದ ಬೆಳ್ಳಿ ಬಂಗಾರ.
ಆದರೆ ನಿನ್ನ ಪ್ರಾಣವು ಯಾರ ಕೈಯಲ್ಲಿ ಇದೆ ಇದೆಯೋ, ನಿನ್ನ ಸ್ಥಿತಿಗತಿಗಳು ಯಾರ ಅಧೀನವೋ ಆ ದೇವರನ್ನು ಘನಪಡಿಸಲೇ ಇಲ್ಲ.
ತಂದೆ ಹೆಂಗೆ ಮಾಡಿದ್ದ, ಈ ಮಕ್ಕಳು ಹೆಂಗೆ ಮಾಡ್ತಾ ಇದ್ದೇವೆ. ಬೆಲ್ಶಚ್ಚರನ ಅವನ ಮಗನಾದ ನೀನು ಇದನ್ನೆಲ್ಲ ತಿಳಿದುಕೊಂಡಿದ್ದಿ, ಇದು ಮಾಡಬಾರ್ದು ಅಂತ ಹೇಳ್ಬೋದು. ಎಂದು ಕ್ರೈಸ್ತತ್ವ ಈ ಲೋಕಕ್ಕೆ ಬಂದಿದೆ ಅಂದರೆ ಅಂದಿನಿಂದ ನಮ್ಮಲ್ಲಿ ಇರ್ತಕ್ಕಂಥ ಮೂಡುತನಗಳನ್ನು ತೊಡೆದು ಹಾಕುತ್ತಾ ಆ ಕಲ್ಲು, ಕಟ್ಟಿಗೆ, ಬೆಳ್ಳಿ, ಬಂಗಾರ, ತಾಮ್ರ, ಕಬ್ಬಣದಿಂದ ಮಾಡಿರ್ತಕ್ಕಂಥ ಮೂರ್ತಿಗಳನ್ನೆಲ್ಲವನ್ನು ನಾವು ಯಾರು ಮಾಡೋದಿಲ್ಲ, ಅದನ್ನೇ ಹೇಳೋದು ಅವಶ್ಯಕತೆ ಇಲ್ಲ, ಹೌದಲ್ಲ? ಯಾರು ಮಾಡೋದಿಲ್ಲ, ಅದರ ಸಮೀಪಕ್ಕೆ ಹೋಗೋದಿಲ್ಲ. ಆದರೆ ಆತನು ಹೇಳ್ತಾನೆ, ನಿನ್ನ ಪ್ರಾಣವು ಯಾರ ಕೈಯಲ್ಲಿದೆಯೋ, ನಿನ್ನ ಸ್ಥಿತಿಗತಿಗಳು ಯಾರ ಅಧೀನವೋ ಆ ದೇವರನ್ನು ನೀನು ಘನಪಡಿಸಲೇ ಇಲ್ಲ, ಘನಪಡಿಸಲೇ ಇಲ್ಲ. ಇನ್ನೂ ಅದೇನಿದೆ, ಮೋಜು ಕೊಡ್ತದೆ ನಮಗೆ. ಪೂಜೆ ಮಾಡ್ತಕ್ಕಂಥದ್ದು ಏನಂತಂದರೆ ನಮಗೆ ಮೋಜು ಕೊಡ್ತದೆ, ಅಲ್ಲಿ ಅಲಂಕಾರ ಕೊಡ್ತದೆ, ಅಲ್ಲಿ ಇನ್ನೂ ನಮ್ಮನ್ನು ಸೆಳೀತದೆ. ಅದು ಯಾವ ಕೆಲಸ? ಅದು ಸೈತಾನನ ಕೆಲಸ. ಆದರೆ ಆತನು ನಮಗೆ ತಿಳಿಸಿ ಹೇಳ್ತಾನೆ, ಇವು ಎಲ್ಲ ದೇವರುಗಳಲ್ಲ. ನಿನ್ನ ಪ್ರಾಣ ಯಾರ ಕೈಯಲ್ಲಿದೆ? ನಿನ್ನನ್ನು ನಂಬಿರ್ತಕ್ಕಂಥ, ನಾನು ನಂಬಿರ್ತಕ್ಕಂಥ ಕ್ರಿಸ್ತನ ಅಧೀನಕ್ಕೆ ನಾವು ಬಂದರೆ ದೇವರ ಕೈಯಲ್ಲಿ ನಮ್ಮ ಪ್ರಾಣ ಅಡಗಿದೆ ಅಂತೇಳಿ ಹೇಳ್ತಾನೆ. ಅದಕ್ಕಾಗಿ ಯಾವಾಗಲೂ ನಾವು ತಿಳಿದುಕೊಳ್ಬೇಕಾಗಿದೆ ಏನಂತಂದರೆ, ತಿಳಿದು ತಿಳಿದು ತಪ್ಪು ಮಾಡಿದರೆ ನಿಮಗಾಗ್ತಕ್ಕಂಥ ಶಿಕ್ಷೆ ನಾವು ಪರಲೋಕದಲ್ಲಿ ಕಾಣಬೇಕಾಗಿಲ್ಲ. ಈ ಒಂದು ಮಾತ್ರ, ಈ ಒಂದು ವಚನಕ್ಕೆ ಈ ವಚನಕ್ಕೆ ಸತ್ತ ಮೇಲೆ ನಿನಗೆ ಸ್ವರ್ಗ ಸಿಗ್ತದೋ ಇಲ್ಲಿ ನರಕ ಸಿಗ್ತದೋ ಸ್ವರ್ಗ ಸಿಗ್ತದೋ ನಾನು ಇಷ್ಟೆಲ್ಲ ಹೇಳ್ತೀನಿ ಅಂತಂದ್ರೆ ಇಲ್ಲ. ಈ ಒಂದು ಇದಕ್ಕೆ ಏನಂತಂದರೆ ನೀನು ಇಲ್ಲೇ ನರಕ ಕಾಣ್ತೀಯ. ಯಾಕಂತಂದರೆ ನೀನು ಕೇಳಿದರೆ ಚೆನ್ನಾಗಾಯ್ತು, ಕೇಳಿಲ್ಲ ಅಂತಂದರೆ ನೀನು ಇಲ್ಲಿ ನರಕ ನಾವೆಲ್ಲರೂ ನೋಡಬೇಕಾಗಿದೆ. ಯಾಕಂತಂದರೆ ಪ್ರತಿಯೊಬ್ಬೊಬ್ಬರು ತಿಳಿದುಕೊಳ್ಳಬೇಕಾಗಿದೆ. ಅದಕ್ಕಾಗಿ ಆತನು ಹೇಳ್ತಾನೆ ಏನಂತಂದರೆ, ಸ್ಥಿತಿಗತಿಗಳು ಯಾರ ಅಧೀನವೋ ಆ ದೇವರನ್ನು ನೀನು ಘನಪಡಿಸಲೇ ಇಲ್ಲ, ನೀನು ಘನಪಡಿಸಲಿಲ್ಲ. ಅದಕ್ಕಾಗಿ ಆತನು ದುಃಖ ಪಡ್ತಾನೆ. ಅದಕ್ಕಾಗಿ ನಾನು ಹೇಳ್ತೇನೆ ಏನಂತಂದರೆ, ಮತ್ತೆ ಹನ್ನೆರಡು ಮೂವತ್ತೊಂದು ಮೂವತ್ತೆರಡರಲ್ಲಿ ನೋಡೋಣ.
ಆದ ಕಾರಣ ನಿಮಗೆ ಹೇಳುತ್ತೇನೆ, ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣೆಗೂ ಕ್ಷಮಾಪಣೆ,
ಆದ ಕಾರಣ ನಿಮಗೆ ಹೇಳುತ್ತೇನೆ, ಹ್ಞೂ ಹ್ಞೂ ದೂಷಣೆಗೂ ಕ್ಷಮಾಪಣೆ ಉಂಟಾಗುವುದು, ಆದರೆ ಪವಿತ್ರಾತ್ಮ ದೂಷಣೆಗೆ ಕ್ಷಮಾಪಣೆ ಇಲ್ಲ.
ಆದರೆ ಪವಿತ್ರಾತ್ಮನ ದೂಷಣೆಗೆ ಕ್ಷಮಾಪಣೆ ಇಲ್ಲ. ಯಾವನಾದರೂ ಮನುಷ್ಯ ಕುಮಾರನಿಗೆ
ಯಾವನಾದರೂ ಮನುಷ್ಯ ಕುಮಾರನಿಗೆ ವಿರೋಧವಾಗಿ ಮಾತನಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು.
ಅದು ಪವಿತ್ರಾತ್ಮನಿಗೆ
ಪವಿತ್ರಾತ್ಮನಿಗೆ ವಿರೋಧವಾಗಿ ಮಾತನಾಡಿದರೆ ಅವನಿಗೆ ಏಲದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಾಪಣೆ ಇರುವುದಿಲ್ಲ.
ಅವನಿಗೆ ಪರದಲ್ಲಿ ಕ್ಷಮಾಪಣೆ.
ನಾನು ಹೇಳಿರ್ತಕ್ಕಂಥ ವಾಕ್ಯ ಒಂದು ಉದಾಹರಣೆ ಇದೆ ಇಲ್ಲಿ, ಉದಾಹರಣೆ ಸಹಿತವಾಗಿ ಬರೆದಿದೆ. ನಲವತ್ತ್ಮೂರು ನಲವತ್ತ್ನಾಲ್ಕು ಅದೇ ಅಧ್ಯಾಯ.
ದೆವ್ವವು ಮನುಷ್ಯನನ್ನು ಬಿಟ್ಟು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ
ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತದೆ.
ವಿಶ್ರಾಂತಿ ಸಿಕ್ಕದ ಕಾರಣ ಅದು ಅದು ನಾನು ಬಿಟ್ಟು ಬಂದ
ವಿಶ್ರಾಂತಿ ಸಿಕ್ಕದ ಕಾರಣ ಅದು ನಾನು ಬಿಟ್ಟು ಬಂದ ನನ್ನ ಮನೆಗೆ ತಿರುಗಿ ಹೋಗುತ್ತೇನೆ ಅಂದುಕೊಂಡು ಬಂದು ಆ ಮನೆ ಒಕ್ಕಲಿಲ್ಲದ್ದು ಗೂಡಿಸಿ ಅಲಂಕರಿಸಿದ್ದು ಆಗಿರುವುದನ್ನು ಕಂಡು ಹೊರಟು ಹೋಗಿ ತನಗಿಂತ ಕೆಟ್ಟವುಗಳಾದ ಬೇರೆ ಏಳು ದೆವ್ವಗಳನ್ನು ತನ್ನೊಂದಿಗೆ ಕರ್ಕೊಂಡು ಬರುವುದು.
ಬಂದು
ಅವು ಒಳಹೊಕ್ಕು ಅಲ್ಲಿ ವಾಸ ಮಾಡುವವು. ಆಗ ಮನುಷ್ಯನ ಅತ್ಯಂತ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗುವುದು. ಇದರಂತೆಯೇ ಆ ಕೆಟ್ಟ ಸಂತತಿಗೆ ಆಗುವುದು. ಇದನ್ನು ಮನೆಯಲ್ಲಿ ಮತ್ತೆ ಚಂದ ಓದ್ಕೊಳ್ರಿ ನೀವು, ಏಕೆಂದರೆ ಸ್ವಲ್ಪ ಕಠಿಣವಾಗಿದೆ. ಬಿಡಿಸಿ ಬಿಡಿಸಿ ಇಲ್ಲಿ ಏನಾಗ್ತದೆ ಅಂತಂದರೆ, ಒಂದು ಮನೆಯಲ್ಲಿ ಒಂದು ದೆವ್ವದ ಬಗ್ಗೆ ನಮಗೆಲ್ಲರಿಗೂ ವಿಶ್ವಾಸವಿದೆ. ದೆವ್ವ ಅಂತಂದರೆ ಈ ಲೋಕದ ಕೆಟ್ಟ ಯೋಚನೆಗಳನ್ನು ಹುಟ್ಟಿಸ್ತಕ್ಕಂಥ ಒಂದು ಆತ್ಮ. ಬಹುದಿನಗಳಿಂದ ಒಂದು ಮನೆಯಲ್ಲಿ ವಾಸ ಮಾಡ್ತಿದೆ. ಅದು ಬಹಳಷ್ಟು ಜನರಲ್ಲಿ ಬಹಳಷ್ಟು ಜನ ಮನೆಯಲ್ಲಿ ವಾಸ ಮಾಡ್ತಿದೆ. ಅವರಿಗೆ ಒಂದು ಪೂಜೆ ಮಾಡಲಿಕ್ಕೆ ಒಂದು ಫೋಟೋ ತಂದು ಕೊಡ್ತದೆ, ಅದು ಪೂಜೆ ಮಾಡಲಿಕ್ಕೆ ಇಡ್ತದೆ, ಅದನ್ನು ಮರಿ ಮಾಡಿ ಇಡ್ಲಿಕ್ಕಾಗ್ತದೆ, ಕದ್ದು ಮುಚ್ಚಿ ಅದನ್ನು ಮಾಡಿಸ್ಲಿಕ್ಕಾಗ್ತದೆ. ಯಾಕೆಂತಂದರೆ ಅದ್ರ ಕೆಲಸ, ಅದ್ರ ಸಾಮ್ರಾಜ್ಯ ಅಲ್ಲಿ ಸ್ಥಾಪನೆ ಮಾಡಿಕೊಳ್ತದೆ. ಒಂದು ವೇಳೆ ಆತನು ಪರಿವರ್ತನೆ ಹೊಂದಿ ಕ್ರಿಸ್ತನ ಆಶೀರ್ವಾದವನ್ನು ಹೊಂದಿ ರಕ್ಷಣೆಯನ್ನು ಹೊಂದಿದಂಥ ಸಂದರ್ಭದಲ್ಲಿ ಅದಕ್ಕೆ ಜಾಗ ಇರೋದಿಲ್ಲ, ಅದು ಹೊರಗೋಗ್ಬಿಡ್ತದೆ ಮನೆ ಬಿಟ್ಟು. ಅಲ್ಲಿ ಪಾಸ್ಟರ್ ಹೋಗ್ತಾನೆ, ದೈವವಾಕ್ಯ ಹೇಳ್ತಾನೆ, ನೀವೆಲ್ಲರೂ ಒಳ್ಳೆಯವರು, ಚೆನ್ನಾಗಿರ್ರಿ ಅಂತೇಳಿ ಆತನು ಬೋಧಿಸ್ತಾನೆ. ಆತನ ವಾಕ್ಯಕ್ಕೆ ನೀವು ಕಿವಿಗೊಟ್ಟಾಗ ಸೈತಾನ ಏನು ಮಾಡ್ತಾನೆ ಅಂತಂದರೆ ಮೆಲ್ಲಕ್ಕೆ ಆತನು ಕಾಲು ಕಿತ್ತಿ ಬಿಡ್ತಾನೆ, ಮೆಲ್ಲಕ್ಕೆ ಕಾಲು ಕಿತ್ತಿ ಬಿಡ್ತಾನೆ. ಕಿತ್ತಿ ಹೋದ ನಂತರ ಅದೇನು ಮಾಡ್ತದೆ ಅಂತಂದರೆ, ಆಯ್ತಪ್ಪ ಇಷ್ಟು ದಿವಸ ಆ ಮನೆಗೆ ಎಷ್ಟು ಆರಾಮಿದ್ದೆ ನಾನು, ಹೋಗೋಣ ಅಂತೇಳಿ ಹಳ್ಳದ ಕಡೆಗೆ ಹೋಗ್ತದಂಥದ್ದು, ವಿಶ್ರಾಂತಿ ಪಡೆಯೋಣ ಅಂತೇಳಿ. ಅಲ್ಲಿ ಕೂಡ ಅದಕ್ಕೆ ಚಂಚಲ ಇರ್ತದೆ ಮನಸ್ಸು. ಯಾಕಂದರೆ ಚೆನ್ನಾಗಿರ್ತಕ್ಕಂಥ ಒಂದು ಕುಟುಂಬ ನನಗೆ ಸಿಕ್ಕಿತ್ತು, ಆ ಕುಟುಂಬವನ್ನು ನಾನು ಕೆಡಿಸಿ ಸಂತೋಷ ಪಡ್ತಿದ್ದೆ. ಇವತ್ತು ಆ ಕುಟುಂಬದಲ್ಲಿ ಇದಿಲ್ಲ ಅಂತಂದಾಗ ಆ ಪುನಃ ಮನೆ ಬಂದು ಬಾಕಲ್ದಲ್ಲಿ ನಿಂತು ನೋಡ್ತದಂತೆ. ಅಲ್ಲಿ ಬೈಬಲ್ ಕಾಣಿಸ್ತದೆ, ಅದಕ್ಕೆ ಮನೆಯೆಲ್ಲ ಸ್ವಚ್ಛವಾಗಿರ್ತದೆ, ಸಾಮಾನೆಲ್ಲ ನೀಟಾಗಿಟ್ಟಿರ್ತದೆ. ಅದು ನೋಡಿ ಏನು ಮಾಡ್ತದೆ ಅಂತಂದರೆ, ಏ ನನ್ನ ಕೈಲಿ ಒಬ್ಬನ ಕೈಲಿ ಆಗೋದಿಲ್ಲ ಅದನ್ನು ಕೆಡಿಸೋದು. ಅದಕ್ಕೆ ಏನು ಮಾಡ್ತದೆ, ಮತ್ತೆ ಏಳು ದೆವ್ವಗಳನ್ನು ಕರ್ಕೊಂಬರ್ತದೆ. ಮತ್ತೆ ಏಳು ದೆವ್ವಗಳನ್ನು ಕರ್ಕೊಂಬಂದು ಇದಕ್ಕೆ ಹೆಚ್ಚಿನ ಶಕ್ತಿ ಏನು ಮಾಡ್ತದೆ ಅಂತಂದರೆ ಎಫರ್ಟ್ ಆಗ್ತದೆ. ಹಾಕಿದಾಗ ಏನಾಗಿಬಿಡ್ತದೆ ಅಂತಂದರೆ, ಬಾ ಹೋಗೋಣ, ಎಲ್ಲಿಗೆ, ಬೀರ್ಗೋ ಬಾರ್ಗೋ ಹೋಗೋಣ ಅಂತ. ಅಲ್ಲಿ ನೋಡ್ಬೇಕು ಅವ್ರು ಮಾತನಾಡ್ತಕ್ಕಂಥದ್ದು. ಇಲ್ಲಪ್ಪ ನಾನು ದೇವರ ಆಶೀರ್ವಾದ ಹೊಂದಿದ್ದೇನೆ, ನಾನು ಕುಡಿಯಂಗಿಲ್ಲ ಅಂತಂದರೆ ಎದುರಿಗಿದ್ದವನು ಹೇಳ್ತಾನೆ, ಇಲ್ಲ ಕುಡಿಬೇಕು, ಇಲ್ಲ ಕುಡಿಸ್ಬೇಕು. ಎಂಥ ಪರೀಕ್ಷೆ ನಮಗೆ ಬರ್ತಕ್ಕಂಥದ್ದು. ಅವನಿಗೆ ಅನಿಸ್ಬಿಡ್ತದೆ, ಏನು ಹಾಂ ಕುಡಿದು ಏನು ದೊಡ್ಡ ಮಾತು, ಕುಡಿಸೋದು ಸ್ವಲ್ಪ ಕಷ್ಟ ಆಗ್ತದೆ, ಕುಡಿದು ಏನು ದೊಡ್ಡ ಮಾತಪ್ಪ ಅಂತೇಳಿ ಅದನ್ನೇ ಆರಿಸ್ಕೊಂಡ್ಬಿಡ್ತಾನೆ. ಏಳನೇದು ಒಂದು ದೆವ್ವ ಬಂತ ಬಂದು ನೋಡ್ಕೊಂಡು ಹೋಯ್ತು. ಅದಾದ ನಂತರ ಸಾಲ ತರ್ಲಿಕ್ಕೆ ಹೋಗ್ತಾನೆ, ಕುಡ್ಲಿಕ್ಕೆ ದುಡ್ಡು ಇರೋದಿಲ್ಲ, ಸಾಲ ತರ್ಲಿಕ್ಕೆ ಹೋಗ್ತಾನೆ, ಅದು ಎರಡನೇ ದೆವ್ವ. ಇನ್ನೊಂದು ಸಲ ಸಾಲಗಾರನ ಬಂದು ನಮ್ಮನ್ನು ಬೈತಾನೆ, ಇನ್ನು ಮೂರನೇ ದೆವ್ವ. ಹೌದಾ, ಇಂಥ ಪರಿಸ್ಥಿತಿ ನಮ್ಗೆ ಸಿಗ್ತದ? ನಾವು ತಿಳಿದು ತಪ್ಪು ಮಾಡ್ಲಿಕ್ಕೆ ಹೊಂಟಿದ್ದೇವ? ಒಂದು ಸಲ ನಾವು ತಿಳಿದುಕೊಂಡು ಅದನ್ನು ಬಿಟ್ಟುಕೊಟ್ರೆ ಅದು ಏನಾಗಿಬಿಡ್ತದೆ ಅಂತಂದರೆ ದೆವ್ವ ಹೋಗ್ಬಿಡ್ತದೆ, ಅದು ಎಲ್ಲೋ ತನ್ನ ಮನಸ್ಸಿಗೆ ಕೆಟ್ಟ ಯೋಚನೆಗಳು ಹೋಗ್ಬಿಡ್ತದೆ. ಇಲ್ಲ ಅಂತಂದಾಗ ಭಾಳ ದಿವಸ ಆದಾಗ ನೋಡ್ಬೇಕು ನಾವು, ಆಹಾ ಯಾರು ಕರೀತಾರೆ, ಯಾರು ಬಿಡ್ತಾರೆ, ಯಾವಾಗ ಹೋದನು ಯಾವಾಗಿಲ್ಲ ಅಂತೇಳಿ. ಅದು ತಪ್ಪು. ಅದಕ್ಕಾಗಿ ಇಲ್ಲಿ ಹೇಳ್ತದೆ ಏನಂತಂದರೆ ಅದ್ಭುತವಾದ ಒಂದು ಒಳ್ಳೆಯ ಒಂದು ಆ ಉದಾಹರಣೆ ಜೋಡಿಸಿ ಹೇಳ್ತಾನೆ. ಅದು ಏನು ಮಾಡ್ತದೆ, ಬಂದು ಏಳು ದೆವ್ವಗಳನ್ನು ಕರ್ಕೊಂಡ್ಬಂದು ಮೊದಲನೇ ಆ ಸ್ಥಿತಿಗಿಂತ ಈ ಸ್ಥಿತಿ ಇನ್ನೂ ಕೆಟ್ಟದಾಗಿ ಮಾಡ್ತದೆ ಅಂತೇಳಿ ಹೇಳ್ತಾನೆ. ಅದಕ್ಕಾಗಿ ಪ್ರಿಯರೇ, ನಾನು ಹೇಳಲು ಹೊರಟಿರ್ತಕ್ಕಂಥದ್ದು ನಿಮಗೆ ಇವತ್ತಿನ ಒಂದು ದಿವಸದಲ್ಲಿ ಯಾವಾಗಲೂ ನಾವು ತಿಳಿದುಕೊಂಡಿರಬೇಕು, ಆ ತಪ್ಪನ್ನು ಎಂದೂ ಪುನಃ ಪುನಃ ಮಾಡಲಿಕ್ಕೆ ಹೋಗಬಾರ್ದು. ಸತ್ಯದ ಪರಿಜ್ಞಾನ ನಾವು ಹೊಂದಿದ್ದೇವೆ, ರಕ್ಷಣೆಯನ್ನು ನಾವು ಹೊಂದಿದ್ದೇವೆ, ಯೇಸು ಕ್ರಿಸ್ತನ ಸನ್ನಿಧಿಯಲ್ಲಿ ನಾವು ಬಂದು ಸೇರಿದ್ದೇವೆ. ಆದರೆ ಏನಾಗಿದೆ ಅಂತಂದರೆ ಪುನಃ ಪುನಃ ನಾವು ತಿಳಿಯದೆ ಇವತ್ತು ನೋಡಬೇಕು, ನಾನು ಮಾತನಾಡುವಾಗ ನನ್ನ ವಾಕ್ಯಗಳು ನಿಮ್ಮ ಕಿವಿಗೆ ಬೀಳುವಾಗ ಪರಿಶುದ್ಧತೆಯಿಂದ ಆಹಾ ಚೆನ್ನಾಗಿತ್ತಪ್ಪ ವಾಕ್ಯ ಅಂತೇಳಿ ಹೇಳ್ತೇವೆ. ಅದಾದ ನಂತರ ಈ ಕಾಂಪೌಂಡ್ ದಾಟಿ ಹೋಗ್ಲಿ ಕಡೆಗೆ, ಏನು ಹೇಳಿದ್ನಪ್ಪ ಅಯ್ಯರು, ಹಾಂ ಆಯ್ತು, ಏನು ಬಂದು ನೋಡ್ತಾನೆ ನೆನತ್ತ ಮಾಡ್ರೆ ಹಂಗೆ ಅಂತ ಕೃಷ್ಣ ಅಂತಂದು ಇಂಥ ಪರಿಸ್ಥಿತಿ ನಮಗೆ ಬರ್ತದೆ. ಅದಕ್ಕಾಗಿ ನಾವು ತಿಳಿದು ತಿಳಿದು ತಪ್ಪು ಮಾಡಿದವರ ಹಾಗೆ ನಾವೇನು ಮಾಡಬೇಕಂತಂದರೆ ಅದನ್ನು ಬಿಟ್ಟುಕೊಟ್ಟು ಒಳ್ಳೆಯ ಸ್ಥಿತಿಯಲ್ಲಿರುವುದಕ್ಕೆ ನಾವು ಪ್ರಯತ್ನ ಪಡಬೇಕು. ಅದಕ್ಕಾಗಿ ಎರಡನೇ ತೆಸ್ಲೋನಿಕ, ಆಯ್ತು ಮುಗಿಸ್ಬಿಡೋಣ. ಎರಡನೇ ತೆಸ್ಲೋನಿಕ ಎರಡನೇ ಅಧ್ಯಾಯ ಹತ್ತು ಹನ್ನೊಂದು.
ಅವರು ಸತ್ಯದ ಮೇಲೆ
ಅವರು ಸತ್ಯದ ಮೇಲೆ ಪ್ರೀತಿಯನ್ನಿಡದ ಕಾರಣ ರಕ್ಷಣೆಯನ್ನು ಹೊಂದದೆ ನಾಶವಾಗ್ತಾರೆ.
ಪ್ರೀತಿಯನ್ನಿಡದ ರಕ್ಷಣೆಯನ್ನು
ಅದೇ ಕಾರಣದಿಂದ ದೇವರು ಅಸತ್ಯ ನಡೆಸುವ ಭ್ರಮೆಯನ್ನು ಅವರಲ್ಲಿಗೆ ಕಳುಹಿಸಿ ಆ ಸುಳ್ಳನ್ನು ನಂಬುವುದಕ್ಕೆ ಅವರನ್ನು ಬಿಡುತ್ತಾನೆ. ಸತ್ಯವನ್ನು ನಂಬದೆ ಅನೀತಿಯಲ್ಲಿ ಆನಂದ ಪಡುವವರೆಲ್ಲರೂ ಈ ಪ್ರಕಾರ ನ್ಯಾಯ ತೀರ್ಪಿಗೆ ಒಳಗಾಗುತ್ತಾರೆ. ಇಲ್ಲಿ ಒಂದು ಉದಾಹರಣೆ ನೆನಪು ಬರ್ತದೆ, ಕಾಗಿ ಉದಾಹರಣೆ. ಕಾಗಿ ಗೊತ್ತಲ್ಲ? ಕಾಗಿ ಗೊತ್ತಲ್ಲ? ನೋಡಿರಿ ನೋಡಿರಿ ಎಷ್ಟು ಚಂದ ಒದರ್ತದಲ್ಲ. ನರಿ ಹೇಳ್ತಿತ್ತಂತೆ, ಕಾಕರಾಜ ನಿನ್ನ ಧ್ವನಿಯು ಎಷ್ಟು ಚಂದ, ನಿನ್ನ ಧ್ವನಿ ಎಷ್ಟು ಅಂದ ಮೋಸ ಮಾಡ್ತಕ್ಕಂಥ ಆಟ. ಕಾಗಿದಂತಂದಾಗ ಏನಾಗಿಬಿಡ್ತದೆ ಅಂದರೆ ಏನೋ ಒಂದು ಕಾಮನ್ ಉದಾಹರಣೆ ನಮಗೆ ಬಂದು ಸೇರಿಬಿಡ್ತದೆ, ಹೌದಲ್ಲ? ಒಂದು ಹೇಳಿದ್ನಲ್ಲ ನಾನು, ಒಂದೂರಾಗ ಒಂದು ಕಾಗಿತ್ತು, ಕಾಗಿಗೆ ನೀಡಿಕೆ ಆಯಿತು, ಆ ನೀರು ಬಂದು ಕುಡ್ದು ಅಲ್ಲಿ ತನಕ ಸಹಿಸಂಥ ಶಕ್ತಿ ನಮಗೂ ಇಲ್ಲ, ನಿಮಗೂ ಇಲ್ಲ. ಡೈರೆಕ್ಟ್ ಹೋಗೋಣ. ಏನಂತಂದರೆ ಒಂದು ಕಾಗೆ ಏನು ಮಾಡ್ತಿತ್ತಂತಂದರೆ ತನ್ನ ಆಹಾರ ಹುಡುಕ್ತಾ ಇತ್ತು. ತನ್ನ ಆಹಾರ ಹುಡುಕ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಮಾಂಸ ಕಂಡ್ರೆ, ಈ ಭೂಲೋಕದಲ್ಲಿ ಓಡಾಡ್ತಿರ್ತಾವೆ ನೋಡಿ ಇಲಿ ಯಾವುವು ಕಂಡ್ರೆ ಅಲ್ಲಿಂದ ಕಾಗೆ ಅದನ್ನು ನೋಡಿಬಿಡ್ತದೆ. ಈಗಲೂ ನೋಡ್ರಿ ನೀವು, ಒಂದು ಕಪ್ಪೆ ಆರ್ತಿತ್ತಂದರೆ ಎಲ್ಲಿರ್ತದೋ ಗೊತ್ತಿಲ್ಲ. ಅದಕ್ಕಾಗಿ ಆ ಕಪ್ಪೆಗಳು ಅಗಲಕ್ಕೆ ಬರೋಂಗಿಲ್ಲ. ನೀವು ನೋಡಿರೇ ಇಲ್ಲ, ನಾನು ಗಮನಿಸಿದ್ದೇನೆ, ನನ್ನ ಮನೆಯಲ್ಲಿ ನೀರಿನ ತಂಪಿಯಲ್ಲಿ ಸಾಕಷ್ಟು ಕಪ್ಪೆಗಳಿರ್ತದೆ, ಒಳಗಡೆ ಕುಂತಿರ್ತದೆ. ಅಪ್ಪಿ ತಪ್ಪಿ ಹೊರಗೆ ಬಂದರೆ ಸತ್ತೋಯ್ತದೆ. ಎಲ್ಲಿ ಕುಂತಿರ್ತಾವೋ ಗೊತ್ತಿಲ್ಲ, ಕಾಗೆಗಳು ಬರ್ರನ ಬಂದು ಹಿಡ್ಕೊಂಡು ಹೋಗ್ಬಿಡ್ತಾವೆ. ಈ ಅಂಥ ಪರಿಸ್ಥಿತಿಯಲ್ಲಿ ಒಂದು ಸಲ ಕಾಗೆ ಏನು ಮಾಡ್ತೀವಿ ಅಂದರೆ ಆಹಾರ ಹುಡುಕ್ತಕ್ಕಂಥ ಸಂದರ್ಭದಲ್ಲಿ ಅದು ಒಂದು ಹೊಳೆ ಸಮೀಪಕ್ಕೆ ಹೋಯಿತು. ಆ ಹೊಳೆ ಸಮೀಪಕ್ಕೆ ಹೋದಾಗ ಅಲ್ಲಿಂದ ಒಂದು ಆಡೋ ಕುರಿನೋ ಏನು ಮಾಡ್ತಿತ್ತು, ನೀರಾಗ ತೇಲಿ ಬರ್ತಾರೆ.
ತೇಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಕಾಗಿಗೆ ಎಷ್ಟು ಖುಷಿಯಾಗಿರ್ಬೇಕಲ್ಲ ಅದಕ್ಕೆ, ಏ ಭಾಳ ಖುಷಿ ಆಯಿತು ಅದಕ್ಕೆ. ಖುಷಿಯಾಗಿ ಬಂದು ಏನು ಮಾಡಿತ್ತು ಅಂದ್ರೆ ರಾಪನ ಅದ್ರ ಮೇಲೆ ಬಂದು ಕುಂತ್ಕೊಂಡ್ಬಿಟ್ಟಿತ್ತು. ಕುಂತು ನೋಡಿದಾಗ ನೀರಲ್ಲಿ ತೇಲ್ತಾ ಹೊರಟಿದೆ. ಒಳ್ಳೆಯ ಆನಂದ, ತಿನ್ನಲಿಕ್ಕೆ ಒಳ್ಳೆ ಮಾಂಸ ಇದೆ, ಎಷ್ಟೋ ಆನಂದ. ಹಾಂ, ತೇಲಾಡ್ಕೊಂಡು ಹೋಗ್ತಕ್ಕಂಥದ್ದು ಅದು ಒಂದು, ಊಟಕ್ಕೊಂದು ಒಳ್ಳೆ ಮಾಂಸದ ಊಟ ಸಿಕ್ಕಿತ್ತು ಅದು ಒಂದು. ಮೈನೇ ಮರೆತು ಬಿಟ್ಟಿತ್ತು ಅದು. ಮೈನೇ ಮರೆತು ಬಿಟ್ಟು ಆಕಾಶ ಕುಕ್ಕಿ ಕುಕ್ಕಿ ಮಾಂಸ ಎಲ್ಲ ತಿಂದ್ಬಿಟ್ಟಿತ್ತು. ತಿಂದ್ಬಿಟ್ಟು ತಿಂದ್ಬಿಟ್ಟು ಏನೂ ಆಗಿಬಿಟ್ಟಿತ್ತು ಅಂತಂದರೆ, ಮೈ ಮರೆತು ಹೋಗುವಂಥ ಸಂದರ್ಭದಲ್ಲಿ ಮುಂದೊಂದು ಏನಿತ್ತು ಅಂತಂದರೆ ಸುಳಿ ಇತ್ತು. ಸುಳಿ ಗೊತ್ತಲ್ಲ? ಸುಳಿ ಗೊತ್ತಾ? ನೀರು ಒಡ್ಡು ಮುರ್ಕೊಂಡು ಹಿಂಗೆ ಹೋಗ್ತಾ ಇರ್ತದೆ ಕೆಳಗೆ ಒಂದು ಎಲ್ಲೋ ಒಂದು ಸುಳಿ. ಅಲ್ಲಿ ಯಾರ ಶಕ್ತಿ ನಡೆಯೋದಿಲ್ಲ, ಮನುಷ್ಯಂದ್ರೂ ನಡೆಯಂಗಿಲ್ಲ, ಅದು ನಿನ್ನ ಟೈಮ್ನೂ ಕೊಡೋಂಗಿಲ್ಲ. ಅದು ಮುಂದೆ ದೂರ ಇತ್ತು. ಆ ದೂರ ಇದ್ದಂಥ ಸಂದರ್ಭದಲ್ಲಿ ಆ ಸುಳಿ ಸಮೀಪಕ್ಕೆ ಬಂದಿದೆ, ಇದು ನೋಡ್ತಾ ಇದೆ, ಇನ್ನು ಸುಳಿಗೆ ನಾನು ಹೋಗ್ಬೇಕಾಗ್ತದೆ ಅಂತೇಳಿ ಯೋಚನೆ ಮಾಡಿತ್ತು. ಏ, ಇನ್ನೂ ಸ್ವಲ್ಪ ದೂರ ಅದಲ್ಲ ತಗೋ, ಎದ್ದು ಹೋದ್ರೆ ಆಯ್ತು, ನಾನೇನು ಸುಮ್ಮ ಕುಂತೀನಿ ಮೇಲೆ, ಹೌದಾ? ಆ ರೀತಿಯಿಂದ ಯೋಚನೆ ಮಾಡಿತ್ತು. ಸಮೀಪಕ್ಕೆ ಬಂತು, ಇನ್ನೂ ಸಮೀಪಕ್ಕೆ ಬಂತು. ಆಯಿತು, ಇಲ್ಲಿ ಹೊರಗೆ ಕಂಪೌಂಡ್ ಸುಳಿ ಇದೆ, ಇಲ್ಲಿಂದ ಎದ್ದೇಳೋಣ ಅಂತ ಅನ್ನೋದ್ರೊಳಗೆ ಅದು ಕುಂತಾಗ ಏನಾಗಿತ್ತು ಅಂತಂದರೆ ಅದು ಕೊಳೆತು ಮಾಂಸ ಆಗಿತ್ತು. ಅದರ ಕಾಲು ಒಳಗೆ ಸಿಕ್ಕೊಂಡು ಅದ್ರ ಕರುಳು ಸುತ್ಕೊಂಡ್ಬಿಟ್ಟಿತ್ತು ಬಿಡ್ಲಾರ್ದಂಗೆ. ಕಿತ್ಕೊಂಡು ಹೋಗೋಣ, ಆರ್ತದೆ, ಪಕ್ಕೆ ಪಟ್ಪಟ ಅಂತದೆ, ಏನು ಮಾಡಿದರೆ ಹೋಗ್ಲಿಕ್ಕೆ ಆಗೋದಿಲ್ಲ. ಏನಾಯಿತು? ಅದು ಗೊತ್ತಿತ್ತು, ಮುಂದೆ ಸುಳಿ ಇದೆ, ನೀನು ಹೋಗ್ತೀಯಾ, ನೀನು ಸಾಯ್ತೀಯಾ, ಈಗಲೇ ಎದ್ದೇಳಂದರೆ ಎಚ್ಚೆತ್ತುಕೊಳ್ಳಿಲ್ಲ ಅದು. ಆಯಿತು, ಇನ್ನೊಂದು ಸ್ವಲ್ಪ ಆದಲ್ಲ, ಇನ್ನೊಂದು ಸ್ವಲ್ಪ ಆದಲ್ಲ ಅಂತೇಳಿ ಬಿಟ್ಕೊಟ್ಟಿತ್ತು. ಹೋಗಿ ಆ ಸುಳಿಯಲ್ಲಿ ಸುತ್ತಿ ತಾನು ಕೂಡ ಪಾಪವು ಕೊಡ್ತಕ್ಕಂಥದ್ದು ಕೂಲಿ ಏನು ಕೊಡ್ತದೆ ಪಾಪ? ಮರಣನೇ. ಆ ಮರಣ, ಪಾಪವು ಕೊಡುವುದು ಸಂಬಳ ಮರಣ ಅಂತೇಳಿ ನಾವೇನು ಓದ್ತೀವಲ್ಲ ಪ್ರಿಯರೇ. ಅದಕ್ಕಾಗಿ ಯಾವಾಗಲೂ ನಾವು ನಮ್ಮ ಜೀವಿತದಲ್ಲಿ ನಾವು ಮಾಡ್ತಕ್ಕಂಥ ಈ ಪ್ರತಿಯೊಂದೊಂದು ಕಾರ್ಯಗಳಲ್ಲಿ, ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ನಾನು ಮಾಡ್ತಕ್ಕಂಥದ್ದು ನ್ಯಾಯವಾಗಿದೆಯಾ? ನಿಮ್ಮನ್ನು ನೀವು ಯೋಚನೆ ಮಾಡಿಕೊಳ್ಳ್ರಿ. ನಾನು ಸರಿಯಾದ ನುಡಿಯಲ್ಲಿ ನಾನು ಮಾತನಾಡ್ತಾ ಇದ್ದೇನಾ? ಅದನ್ನು ನೀವು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ನಿಮ್ಮ ನಡೆ ನುಡಿಯ ಬಗ್ಗೆ, ನಿಮ್ಮ ಜೀವಿತದ ಬಗ್ಗೆ. ಹೌದು, ಯಾವಾಗಲೂ ಏನು ಮಾಡ್ತದಂತಂದರೆ ಪಾಪದ ಕೆಲಸ ನಿನಗೇನು ಮಾಡ್ತದೆ? ಸಂತೋಷ ತಂದು ಕೊಡ್ತದೆ. ಪಾಪದ ಕೆಲಸ ನಿನಗೆ ಮನೋರಂಜನೆ ಕೊಡ್ತದೆ. ಪಾಪದ ಕೆಲಸ ನಿನಗೆ ಕ್ಷಣಿಕವಾಗಿ ಸುಖದಲ್ಲಿ ಮುಳುಗಿಸ್ತದೆ. ಆದರೆ ಕೊನೆಗೆ ನೀನು ಆ ಸುಳಿಯಲ್ಲಿ ಸಿಕ್ಕು ಅದರಿಂದ ಕಡಿಕಾಗಲಿಕ್ಕೆ, ಅದರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬೊಬ್ಬರು ತಿಳಿದುಕೊಳ್ಬೇಕೇನಂತಂದರೆ, ಜ್ಞಾನದ ಪರಿಜ್ಞಾನವನ್ನು ಹೊಂದಿರತಕ್ಕಂಥವ್ರು ನೀವು, ಸತ್ಯವೇದದ ಜ್ಞಾನವನ್ನು ಹೊಂದಿರತಕ್ಕಂಥವ್ರು ನೀವು. ಆ ಪರಿಜ್ಞಾನದ ಮುಖಾಂತರವಾಗಿ ಪ್ರತಿಯೊಬ್ಬೊಬ್ಬರು ನಿಮ್ಮ ಜೀವಿತವನ್ನು ಬದಲಾವಣೆ ವಹಿಸಿಕೊಂಡು ಯಾವಾಗಲೂ ಎಚ್ಚೆತ್ತು ತಿಳಿದು ತಿಳಿದು ತಪ್ಪು ಮಾಡದವರ ಹಾಗೆ ನಮ್ಮ ನಿಮ್ಮ ಜೀವಿತವಾಗಿರಲಿ ಅಂತಕ್ಕಂಥದ್ದು ದೇವರ ಆಶೀರ್ವಾದವಾಗಿದೆ. ಕುಳಿತು ಕೇಳಿರ್ತಕ್ಕಂಥ, ಸಮಾಧಾನದಿಂದ ಕೇಳಿರ್ತಕ್ಕಂಥ ನಿಮ್ಮೆಲ್ಲರನ್ನು ನಾನು ಪುನಃ ನಾನು ವಂದಿಸುವವನಾಗಿದ್ದೇನೆ. ನಾವೆಲ್ಲರೂ ಕೊನೆಯದಾಗಿ ಎದ್ದು ನಿಂತುಕೊಂಡು ಹಾಡ್ತಕ್ಕಂಥ ಸಂಗೀತ ಎರಡುನೂರ ಐವತ್ತೈದು, ಮೊದಲನೇ ವಚನ ಮತ್ತು ಕೊನೆಯ ವಚನವನ್ನು ಹಾಡಿಕೊಳ್ಳುವ.
ಆಶೀರ್ವಾದ ತುಂಬ ದಯ ಪಾಲಿಸು. ದೈವ ಜ್ಞಾನ ವಾಕ್ಯ ಧ್ಯಾನ ರಾಲೇ ಹುಟ್ಟಿಸು. ದೈವ ಜ್ಞಾನ ವಾಕ್ಯ ಧ್ಯಾನ ಎಲ್ಲರಲ್ಲಿ ಹುಟ್ಟಿಸು. ಜೀವದಾಂತ್ಯ ಕಾಲದಲ್ಲಿ ನಮ್ಮನ್ನಾಶೀರ್ವದಿಸು. ನಿನ್ನ ಕಾಲದಲ್ಲಿ ನಮ್ಮನ್ನಾಶೀರ್ವದಿಸು. ಕಡೆಯಲ್ಲಿ ನಿನ್ನಿಂದಲೇ ನಮ್ಮನ್ನೆಲ್ಲ ಸೇರಿಸು. ಕಡೆಯಲ್ಲಿ ನಿನ್ನಿಂದಲೇ ಮನೆಲ್ಲ ಸೇರಿಸು. ಒಟ್ಟಾಗಿ ಕರ್ತನ ಪ್ರಾರ್ಥನೆ ಹೇಳಿಕೊಳ್ಳುವ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ನಿನ್ನ ರಾಜ್ಯವು ಬರಲಿ. ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ದಯಪಾಲಿಸಿಕೊಡು. ನಮಗೆ ತಪ್ಪು ಮಾಡಿದರನ್ನು ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಯಲ್ಲಿ ಸೇರಿಸದೆ ಕೇಡಿನಿಂದ ತಪ್ಪಿಸು. ಯಾಕಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲ ನಿನ್ನವೇ ಸ್ವಾಮಿ. ಈಗಲೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪರಿಶುದ್ಧಾತ್ಮನೇ ನಿನ್ನ ಸಹಾಯ, ಐಕ್ಯತೆ, ಅನ್ಯೋನ್ಯತೆ, ಚಿರಶಾಂತಿ, ನೆಮ್ಮದಿ ಕೂಡಿ ಬಂದಿರತಕ್ಕಂಥ ಎಲ್ಲ ನಿನ್ನ ಮಕ್ಕಳ ಮೇಲೆ ನಿತ್ಯ ನಿರಂತರ ನೆಲೆಯಾಗಿರಲಿ ತಂದೆಯೇ. ಆಮೇನ್.